Nelamangala ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರಿಂದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಇಂದು ಬಹಳ ಸಡಗರದಿಂದ ಸಾಗುತ್ತಿದೆ. ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ತಮ್ಮ ಅಪ್ಪುಗೆಯ ಮೂಲಕ ತಮ್ಮ ವಿಶ್ವಾಸ ಬಾಂಧತ್ವವನ್ನು ಎತ್ತಿ ಹಿಡಿತಿದ್ದಾರೆ. ಇಂದು ನಡೆದಂತಹ ಕಾರ್ಯಕ್ರಮದಲ್ಲಿ ಬಂದಂತಹ ಸ್ನೇಹಿತರಿಗೆ ಕುರಾನ್ನಲ್ಲಿ ಬರುವ ಕೆಲವು ನಿಯಮಗಳು ಮತ್ತು ಭಾವಚಿತ್ರದ ಬಗ್ಗೆ ಅರ್ಥಪೂರ್ಣವಾಗಿ ಮುಸ್ಲಿಂ ಬಾಂಧವರು ಸ್ನೇಹಿತರಿಗೆ ತಿಳಿಸಿಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ನೆಲಮಂಗಲ ಪಟ್ಟಣದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶಶಿಧರ್ ಮತ್ತು ಅವರ ಸಿಬ್ಬಂದಿಯೂ ಕೂಡ ಇದರ ಬಗ್ಗೆ ವಿಶೇಷವಾಗಿ ಅರ್ಥ ಮಾಡಿಸಲಾಯಿತು. ಸಂದರ್ಭದಲ್ಲಿ ಕಣ್ಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಸಲೀಂ ಪಾಷರವರು, ರಜಾಕ್ ರವರು, ಗುಲ್ಶನ್ ಮಹಮ್ಮದ್ ರವರು, ಅಬ್ದುಲ್ ಮತ್ತು ಹಫೀಜ್ ಎಲ್ಲ ಮುಸ್ಲಿಂ ಬಾಂಧವ ಸ್ನೇಹಿತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ವೇದಿಕೆಯನ್ನು ನೋಡಲು ಬಹಳ ಸುಂದರವಾಗಿತ್ತು. ಇದರ ಸುಂದರ ದರ್ಶಿಕೆ ನಿಮಗಾಗಿ.
ನಗರದ ಯುವ ಮುಖಂಡರಾದಂತಹ ಅಬ್ದುಲ್ಲರವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತ.
ಇವತ್ತಿನ ಕಾರ್ಯಕ್ರಮ ಎಲ್ಲರೂ ಗೊತ್ತಿರೋಂಗೆ ಈದ್ ಮಿಲಾದ್ ಕಾರ್ಯಕ್ರಮ ಇದು. ಈದ್ ಮಿಲಾದ್ ನಮ್ಮ ಪ್ರವಾದಿ ಮೊಹಮ್ಮದ್ರವರ ಜನ್ಮದಿನದ ಪ್ರಯುಕ್ತ ಮಾಡ್ತೀವಿ. ಒಂದು ಸಂತೋಷನ ಹಂಚ್ಕೊಳ್ತಾರೆ ಎಲ್ಲರೂ. ಈ ಕಾರ್ಯಕ್ರಮ ಒಂದು ತಿಂಗಳಲ್ಲಿ ಸತತವಾಗಿ ನಿರಂತರವಾಗಿ ನಡೀತಾ ಇರ್ತದೆ. ಇವತ್ತು ನೆಲಮಂಗಲದಲ್ಲಿ ಆಯೋಜನೆ ಮಾಡಿದ್ದೀವಿ. ಇದರ ಜೊತೆಗೆ ವಿಶೇಷವಾದ ಇನ್ನೊಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ಇಸ್ಲಾಂ ಧರ್ಮದಲ್ಲಿ ಇರುವ ಹದೀಸ್ ಅಂತ ಹೇಳ್ತೀವಿ, ಶ್ಲೋಕಗಳು, ಅದರ ಅರ್ಥಗರ್ಭಿತ ಅರ್ಥನ ಸೇರಿಸಿ ಜನರಿಗೆ ತಿಳಿಸುವಂಥ ಒಂದು ಎಕ್ಸಿಬಿಷನ್ ಇವತ್ತು ಮಾಡಿಕೊಂಡಿದ್ದು. ನಮ್ಮ ಶಾಸಕರು ಇವತ್ತು ಬಂದು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಮಾಡಿ ಕಾರ್ಯಕ್ರಮ ನೋಡಿ ಹಾಗೂ ಮುಖಂಡರೆಲ್ಲ ಬಂದಿದ್ದರು. ಎಲ್ಲರೂ ತುಂಬ ಸಂತೋಷದಿಂದ ಈ ಕಾರ್ಯಕ್ರಮನ ನೋಡ್ಕೊಂಡು ಹೋಗಿದ್ದಾರೆ. ಎಲ್ಲರೂ ಶುಭ ಹಾರೈಸಿದ್ದಾರೆ. ಈ ಕಾರ್ಯಕ್ರಮ ವಿಶೇಷ ಏನಂದರೆ, ಇಸ್ಲಾಂ ಧರ್ಮದಲ್ಲಿ ಇರುವ ಒಳ್ಳೆಯ ಸಂದೇಶಗಳು ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಎಲ್ಲರೂ ಅವರವರ ಮನಸ್ಥಿತಿಗೆ ಯಾವ ಬರ್ತೈತೆ ಆ ರೀತಿ ಇಸ್ಲಾಂ ಧರ್ಮನ ಪ್ರಚಾರ ಮಾಡುವಂಥ ಕೆಲಸ ಇವತ್ತು ನಡೀತಾ ಇದೆ. ಸತ್ಯ ಏನಿದೆ ಅನ್ನೋದು ಅದನ್ನು ಕುರಾನ್ ಓದಿದರೆ ಮಾತ್ರ ಅರ್ಥ ಆಗ್ತದೆ. ಆ ಕುರಾನ್ನಲ್ಲಿನ ಒಂದು ಕೆಲವೊಂದು ವಾಕ್ಯಗಳನ್ನು ಕನ್ನಡ, ಇಂಗ್ಲೀಷ್ ಮತ್ತು ಅರಬ್ಬಿ ಮೂರು ಭಾಷೆಗಳಲ್ಲಿ ಇಲ್ಲಿ ಬರೆದಿದ್ದೀವಿ. ನೋಡಿ, ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ. ಯಾರು ಸ್ವರ್ಗದಲ್ಲಿ ಉತ್ತಮವಾದ ಬಾಗಿಲಿನಿಂದ ಪ್ರವೇಶ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವನು ತನ್ನ ತನ್ನ ತಂದೆ ತಾಯಿಯ ಸೇವೆಯನ್ನು ತುಂಬ ಭಕ್ತಿಪೂರ್ವಕವಾಗಿ ಮಾಡಬೇಕಾಗ್ತದೆ. ಉತ್ತಮವಾದ ಬಾಗಿಲಿಂದ ಸ್ವರ್ಗಕ್ಕೆ ಹೋಗ್ತೀನಿ ಅಂದ್ರೂ ತಂದೆ ತಾಯಿಯ ಸೇವೆ ಮಾಡೋದು ಅದು ಕಾನೂನದು, ಅದು ಅವನ ಕರ್ತವ್ಯ ಆಗಿರ್ತದೆ. ಅದೇ ರೀತಿ ನನಗೆ ಏನೋ ಒಳ್ಳೆಯದು ಅಂತ ನನಗೇನು ಅನಿಸುತ್ತೆ, ಅಲ್ಲಿ ಎಲ್ಲರಿಗೂ ಅದೇ ಒಳ್ಳೆಯದನ್ನು ಬಯಸೋನು ನಿಜವಾದ ಮುಸಲ್ಮಾನ.
ಇವತ್ತು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ಇವತ್ತು ಮೊದಲಿಗೆ ಎಕ್ಸಿಬಿಷನ್ ಕಾರ್ಯಕ್ರಮ ಇದೆ. ಆಮೇಲೆ ನಮ್ಮ ಸಮುದಾಯದ ಚಿಕ್ಕ ಚಿಕ್ಕ ಮಕ್ಕಳು ಮದ್ರಸಾದಲ್ಲಿ ಓದ್ತಾರೆ. ಅವ್ರದ್ದು 5 ಗಂಟೆಯಿಂದ ಅವ್ರು ಏನು ಕಲ್ತಿದ್ದಾರೆ ಅದನ್ನು ಅವ್ರ ತಂದೆ ತಾಯಿ ಎಲ್ಲ ಬರ್ತಾರೆ, ಅದನ್ನು ಅವರು ಜನರ ಮುಂದೆ ತಿಳಿಸ್ತಾರೆ. ನಮಾಜ್ ಬಗ್ಗೆ, ಕುರಾನ್ ಬಗ್ಗೆ, ಹದೀಸ್ ಬಗ್ಗೆ, ಇಂಥ ವಿಷಯಗಳ ಬಗ್ಗೆ ಚರ್ಚೆ ನಡೀತದೆ. ಅದನ್ನು ಓದಿ ಹೇಳ್ತಾರೆ. ಅದಾದಮೇಲೆ 6:30ಗೆ ಮಗ್ರೀಬ್ ನಮಾಜ್ ನಡೀತದೆ ನಮ್ಮದು 6:30ಗೆ. ಅದಾದಮೇಲೆ ಬೆಂಗಳೂರಿನ ಜಾಮಿಯಾ ಮಸೀದಿಯ ನಮ್ಮ ಧರ್ಮಗುರುಗಳು ಆದಂಥ ಡಾಕ್ಟರ್ ಇಮ್ರಾನ್ ಮಸೂದ್ ಸಾಬ್ ಅವರು ಇವತ್ತು ನಮ್ಮ ಮುಖ್ಯ ಅತಿಥಿಗಳಾಗಿ ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರ ಕಡೆಯಿಂದ 6:30ರಿಂದ 8:30ವರೆಗೂ ಪ್ರವಚನ ಕಾರ್ಯಕ್ರಮ ಇರ್ತದೆ. ಒಳ್ಳೊಳ್ಳೆ ವಿಷಯಗಳು ಜನರಿಗೆ ತಲುಪ್ತವೆ.
ತಮ್ಮ ಹೆಸರು ಸರ್?
ಮಹಮ್ಮದ್ ಅಫ್ಸರ್ ಅಂತ ಸರ್.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.